ಆತ್ಮೀಯರೇ, ತಮ್ಮೆಲ್ಲರಿಗೂ Marpalli Media ಯೂಟ್ಯೂಬಿಗೆ ಅತ್ಯಂತ ವಿಶ್ವಾಸಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ನಾನು ಮೊನ್ನೆ ದಿವಸ ಧಾರವಾಡಕ್ಕೆ ಹೋದವನು ಕಿತ್ತೂರು ಕೋಟೆಯನ್ನು ನೋಡಬೇಕು ಅಂತ ಹೊರಟೆ. ಅಲ್ಲಿಗೆ ಬಂದಾಗ ನನ್ನ ಮನಸ್ಸಿಗೆ ಆಕರ್ಷಣೀಯವಾದದ್ದು ಇಲ್ಲಿರುವಂತಹ ಕೋಟೆ ಆಂಜನೇಯ ಸ್ವಾಮಿ. ಯಾವಾಗಲೂ ಅಷ್ಟೇ, ನಮಗೆ ಮನಸ್ಥೈರ್ಯ, ಆತ್ಮವಿಶ್ವಾಸವನ್ನು ನೀಡಬೇಕಾದ್ರೆ ನಮಗೆ ಯಾವುದಾದ್ರೂ ಒಂದು ಶಕ್ತಿಯ ಆರಾಧನೆ ಬೇಕು. ಹಾಗಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ವಾಭಾವಿಕವಾಗಿಯೇ ಧೈರ್ಯಶಾಲಿ, ಉತ್ತಮ ಆಡಳಿತಗಾರ್ತಿ. ಆದರೂ ಆ ತಾಯಿಗೆ ಅಷ್ಟೊಂದು ಧೈರ್ಯ, ಶೌರ್ಯ ಬರೋದಕ್ಕೆ ಕಾರಣವೇನು ಅಂತ ಹೇಳಿ ನನ್ನ ಆಲೋಚನೆಗೆ ಅವಕಾಶ ನೀಡಿದಾಗ ಅಲ್ಲಿ ನಾನು ಕಂಡಿದ್ದೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಕೋಟೆ ಆಂಜನೇಯ ಸ್ವಾಮಿ. ಏನು ಇಲ್ಲಿನ ವಿಶೇಷ? ಸಾಮಾನ್ಯವಾಗಿ ನಾವು ಯಾವುದೇ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಅವನ ಕೈಯಲ್ಲಿ ಗದೆ ಇರೋದನ್ನು ನೋಡ್ತೇವೆ ಅಲ್ವಾ? ಅಥವಾ ಒಂದು ಗೊನೆಯ ರೂಪದಲ್ಲಿರುವಂಥ ಬಾಳೆಗೊನೆ ಇರಬಹುದು, ಇನ್ನೊಂದು ತಾಳೆ ಗೊನೆ ಇರಬಹುದು. ಆದರೆ ಇಲ್ಲಿನ ವಿಶೇಷವನ್ನು ತಾವು ಗಮನಿಸಬೇಕು. ಖಡ್ಗವನ್ನು ಹಿಡಿದುಕೊಂಡಿರುವಂತಹ ಆಂಜನೇಯ, ಇದು ಕಿತ್ತೂರಿನ ಶೌರ್ಯದ ಪ್ರತೀಕವೂ ಹೌದು ಮತ್ತು ಈ ಆಂಜನೇಯ ಸ್ವಾಮಿಯ ಶಕ್ತಿಯೂ ಹೌದು. ನಮಗೆ ಯಾವುದಾದ್ರೂ ಒಂದು ಸ್ಫೂರ್ತಿದಾಯಕ ಆಗಬೇಕು, ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಬರಬೇಕು ಅಂತಂದರೆ ನಮಗೆ ಯಾವುದಾದ್ರೂ ಒಂದು ದೈವಿಕ ಶಕ್ತಿಯ ಒಂದು ಬೆಂಬಲ, ಒಂದು ರೀತಿಯ ನಮಗೆ ಆಶೀರ್ವಾದ ಇದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ನಾನು ಇಲ್ಲಿಗೆ ಬಂದಾಗ ಅಲ್ಲಿನ ಅರ್ಚಕರು ಮತ್ತು ಒಬ್ಬರು ಮಹಿಳೆ ಆ ದೇವಸ್ಥಾನವನ್ನು ನೋಡ್ಕೊಳ್ತಾ ಇದ್ದವ್ರು ಹೇಳೋರು, ಚೆನ್ನಮ್ಮ ರಾಣಿ ಪ್ರತಿನಿತ್ಯವೂ ಈ ಕೋಟೆ ಆಂಜನೇಯ ಸ್ವಾಮಿಯ ಸಾನ್ನಿಧ್ಯಕ್ಕೆ ಬಂದು ಆಂಜನೇಯನನ್ನು ಬೇಡ್ಕೊಂಡು ಹೋಗ್ತಾ ಇದ್ಲು ಅಂತ. ನೋಡಿ, ನಿಜ. ಯಾಕೆ ಅಂತಂದರೆ ನಮಗೆ ಒಂದು ಸ್ಫೂರ್ತಿ ಬರಬೇಕಾದ್ರೆ ನಾವೇನು ಮಾಡ್ತೇವೆ ಹೇಳಿ? ನಮಗೆ ಆ ಶಕ್ತಿ ನಮ್ಮ ಮೇಲೆ ಯಾವಾಗಲೂ ಒಂದು ಪ್ರೇರಣೆ ಆಗ್ತಾ ಇರಬೇಕು, ನಮ್ಮಲ್ಲಿರುವಂಥ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥದ್ದಾಗಬೇಕು. ಹಾಗಾಗಿ ಇಲ್ಲಿ ಬಳಸ್ತಾ ಇದ್ದಿದ್ದೆ ಆ ಕಾಲದಲ್ಲಿ ಖಡ್ಗಗಳನ್ನು ಜಾಸ್ತಿ ಬಳಸ್ತಾ ಇದ್ರು ಸೈನಿಕರಾಗಲಿ. ನಾವು ಈ ಕಿತ್ತೂರು ರಾಣಿಯ ಚೆನ್ನಮ್ಮನ ಪ್ರತಿಮೆಯಲ್ಲಿ ನೋಡಿದಾಗ ಅವಳ ಕೈಯಲ್ಲಿ ಎತ್ತಿರುವಂಥ ಖಡ್ಗ, ಅದನ್ನು ನಾವು ನೋಡ್ತೇವೆ ಪ್ರತಿಮೆಗಳಲ್ಲಾಗಲಿ, ಅಲ್ಲಿ ನಾವು ಹೋದಾಗಲೂ ಅಷ್ಟೇ ಖಡ್ಗಗಳನ್ನು ಹೆಚ್ಚು ಸಾಮಾನ್ಯವಾಗಿ ಆ ಕಾಲದಲ್ಲಿ ಬಳಸ್ತಾ ಇದ್ದರು. ಇತ್ತು, ಈಟಿಗಳನ್ನು ಬಳಸ್ತಾ ಇದ್ದರು, ಬಿಲ್ಲು ಬಾಣಗಳನ್ನು ಬಳಸ್ತಾ ಇದ್ದರು. ಆದರೆ ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸುವಂಥದ್ದೇ ಈ ಖಡ್ಗ. ಹಾಗಾಗಿ ಇಲ್ಲಿ ಕೋಟೆಯಲ್ಲಿರುವಂತಹ ಆಂಜನೇಯ, ಅವನ ಕೈಯಲ್ಲಿ ಖಡ್ಗ ಇರುವಂಥದ್ದನ್ನು ನೋಡಿ ನಮಗೆ ಅದೇ ಆಶ್ಚರ್ಯ ಆಯಿತು. ಹಾಗಾಗಿಯೇ ಇವನು ವೀರಾಂಜನೇಯ, ಧೈರ್ಯಾಂಜನೇಯ, ಸ್ಫೂರ್ತಿದಾಯಕ ಆಂಜನೇಯ. ಕಿತ್ತೂರು ರಾಣಿ ಚೆನ್ನಮ್ಮನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದಂತಹ, ಆಕೆಯಲ್ಲಿ ಮೊದಲೇ ಧೈರ್ಯ ಇತ್ತು, ಆ ಧೈರ್ಯವನ್ನು ಇಮ್ಮಡಿಗೊಳಿಸಿದಂತಹ ಈ ಆಂಜನೇಯ ನನಗೆ ಅತ್ಯಂತ ಸಂತೋಷ ಆಯಿತು. ದೇವಸ್ಥಾನ ಸಿಂಪಲ್ ಆಗಿದ್ದರೂ ಕಲ್ಲಿಂದ ಅದರ ಕಟ್ಟಡ ಇದೆ, ಪಕ್ಕದಲ್ಲೇ ಬತೇರಿ ಇದೆ, ಮುಂದ್ಗಡೆ ಒಂದು ತುಳಸಿ ಕಟ್ಟೆ ಬಹಳ ಚೆನ್ನಾಗಿದೆ. ಅದರ ಮುಂದ್ಗಡೆ ಚೆನ್ನಮ್ಮನ ಕಾಲದಲ್ಲಿದ್ದಂತಹ ಅಶ್ವತ್ಥ ವೃಕ್ಷ, ಅರಳಿ ಮರ ಇದೆ. ಆ ವಾತಾವರಣ ಇದೆಯಲ್ಲ, ಬಹಳ ಆನಂದವನ್ನು ನೀಡುತ್ತೆ. ನಾವು ಕಿತ್ತೂರಿಗೆ ಹೋದಾಗ ನಮಗೆ ಒಂದು ರೀತಿಯ ಮನಸ್ಸಿಗೆ ಆತ್ಮವಿಶ್ವಾಸ ಅಥವಾ ಶಾಂತಿಯನ್ನು ನೀಡುವಂತಹ ಪುಟ್ಟ ದೇವಸ್ಥಾನ. ಅಲ್ಲಿ ಒಳಗಡೆ ಆಂಜನೇಯನ ಹತ್ರ ಹೋದರೆ ಬಕ್ಕೊಂಡು ಹೋಗ್ಬೇಕು ನಾವು. ಆ ಕಾಲದಲ್ಲಿ ಏನು ಬಳಸ್ತಾ ಇದ್ರೋ ಅದು ಹಾಗೇ ಇದೆ. ಇವರು ಬ್ರಿಟಿಷರಾಗಲಿ ಅಥವಾ ಅದನ್ನು ಹಾಳು ಮಾಡಿದಂಥವ್ರು ಯಾರೇ ಇದ್ರೂ ದೇವಸ್ಥಾನಗಳಲ್ಲಿ ಅದರಲ್ಲೂ ಇಂಥ ಆಂಜನೇಯ ಸ್ವಾಮಿಯ ದೇವಾಲಯವನ್ನು ಮುಟ್ಟೋದು ಬಹಳ ಕಡಿಮೆ. ಹಾಗಾಗಿ ನಮಗೆ ಅದರ ಮೂಲತಃ ಆಂಜನೇಯನ ದೇವಾಲಯವನ್ನು ನಾವಲ್ಲಿ ಹೋದಾಗ ನೋಡ್ತೇವೆ. ಅದರ ದ್ವಾರ ಇದೆಯಲ್ಲ, ಬಕ್ಕೊಂಡು ಹೋಗಬೇಕು ಆ ಸ್ವಾಮಿ ಹತ್ರ ಹೋಗಬೇಕಾದ್ರೆ ಯಾವತ್ತೂ ಅಷ್ಟೇ. ಹಾಗೆ ಒಳಗಡೆ ಹೋದರೆ ನಮಗೆ RCC ಅಂತಾರಲ್ಲ, ಮೇಲ್ಛಾವಣಿ ಬಹಳ ಚಿಕ್ಕದಾಗಿದೆ, ಅಂದರೆ ಭಾಳ ಎತ್ತರವಾಗಿ ಏನಿಲ್ಲ. ಒಳಗಡೆ ಹೋದಾಗ ಒಂದು ರೀತಿಯ ಶಾಂತಿ, ನೆಮ್ಮದಿ. ನೀವು ಎಷ್ಟೇ ಹೊತ್ತಿಗೆ ಹೋದ್ರೂ ಸರಳವಾಗಿ, ಅಂದರೆ ಸಿಂಪಲಾಗಿ ಒಳ್ಳೆ ಶಾಂತತೆ, ತಣ್ಣಗೆ ಇರುತ್ತೆ. ನೋಡಿ, ನಿಮಗೆ ಈಗ ಹೊರಗಡೆ ತೋರಿಸ್ತಾ ಇದ್ದೀನಿ, ಹೇಳದ್ನಲ್ಲ, ಪಕ್ಕದಲ್ಲೇ ಇದರ ಮೇಲೆ ಹೋದಂಥವ್ರು ಹತ್ಕೊಂಡು ಹೋಗುವಂಥ. ಪ್ರತಿ ವರ್ಷ ಈಗ ಇಲ್ಲಿ ಆಂಜನೇಯನಿಗೆ ಉತ್ಸವವನ್ನು ಮಾಡ್ತಾ ಇರುವಂಥದ್ದು ಇದೆ. ಹಾಗೆ ನಾನು ಹೇಳಿದೆ ನೋಡಿ, ಮುಂದ್ಗಡೆ ಇರುವಂತಹ ಬೃಂದಾವನ ತುಳಸಿ ಕಟ್ಟೆ, ಅಲ್ಲಿ ಸುತ್ತ ದೇವರುಗಳನ್ನು ಇಟ್ಟಿದ್ದಾರೆ. ನಂದಿ ಇರಬಹುದು, ಗಣಪತಿ ಇರಬಹುದು, ಶಿವ ಇರಬಹುದು. ಹಾಗಾಗಿ ಹನುಮಂತಂದು ಒಂದು ಪ್ರತಿಮೆಯನ್ನು ಇಟ್ಟಿದ್ದಾರೆ. ನೋಡಿ, ಗಣಪತಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಮುಂದ್ಗಡೆ ನಾನು ಹೇಳಿದೆ ನೋಡಿ, ಅಶ್ವತ್ಥ ವೃಕ್ಷ ಒಂದು ಸಲ ಬಿದ್ದೋಗಿತ್ತಂತೆ, ಕೆಳಗಡೆ ಬಿದ್ದಿದ್ದು ಮತ್ತೆ ಅದೇ ಥರ ಹುಟ್ಕೊಂಡಿದೆ ಮತ್ತೆ. ಹಾಗಾಗಿ ನೀವು ಕಿತ್ತೂರಿಗೆ ಹೋದಾಗ ಈ ಮರೆಯದೆ ಹನುಮಂತನ ದರ್ಶನವನ್ನು ಮಾಡಿ. ಅಷ್ಟೇ ಅಲ್ಲ, ಈ ಕಿತ್ತೂರಿನ ಕೋಟೆಯ ಬಗ್ಗೆ ನಮ್ಮ ಇನ್ನೊಂದು ವಿಡಿಯೋ, ಅಂದರೆ ನಮ್ಮ ಸ್ನೇಹಿತರ ವಿಡಿಯೋ, ಕೌಟಿಲ್ಯ ಮೀಡಿಯಾ, ಅದರಲ್ಲಿ ನೋಡಿ. ನಮಸ್ಕಾರ.